ಪಾದಯಾತ್ರೆ ಮಾಡಿದವ್ರು ಯಾರು ಎರಡ್ನೂರ ಏಳ್ನೂರ ಹದಿನೈದು ಐವತ್ತು ಕಿಲೋಮೀಟರ್ ಹಾ ಕೂಲ್ ಸಂಗತಿ ಬೆಂಗಳೂರುವರೆಗೂ ಹೇಳ್ರಿ ನಮ್ಗೆ ಗೊತ್ತೈತಿ ಸುಮ್ಮನೆ ಯಾರೋ ಶಾಸಕರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಆರೋಪ ಮಾಡೋದು ಸರಿಯಲ್ಲ ಒಂದು ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡೋದು ಬದಲಕ್ಕೆ ಬಿಡ ಅಂತ ಹೇಳ್ತೀನಿ ಸ್ವಾಮಿಗಳಿಗೆ ಯತ್ನಾಳ್ ಗುಲಾಮರ ಅಲ್ಲ ನಾವು ಯಾರು ಎತ್ತ ಗುಲಾಮಗಿರಿ ಆದ್ರೆ ನಾವು ಯಾರು ಕೇಳೋದಿಲ್ಲ ನಮ್ದೇ ಆದ ಸಂಘಟನೆ ಇದೆ ನಾವು ಹೋರಾಟ ಮಾಡ್ತೀವಿ ಸಮಾಜಕ್ಕೆ ಕಟ್ಟೋದು ಗೊತ್ತೈತಿ ಸಮಾಜಕ್ಕೆ ಮೀಸಲಾತಿ ಕೊಡಿಸೋದು ನಮ್ಗೆ ಗೊತ್ತೈತಿ ಯಾವ ಫೋರ್ಸು ಕಡಿಮೆ ಆಗಿಲ್ಲ ಯಾವುದೂ ಇಲ್ಲ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಂಗದ ನ್ಯಾಯಾಂಗ ಅಂಗಳದಲ್ಲಿದ್ದಾಗ ನಾವು ಏನಾದರೂ ನಿರ್ಣಯ ಮಾಡಕ್ ಆಗತ್ತಾ ಇದು ಒಬ್ಬ ಕಾನೂನ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು ಏನ್ ಹಿಂದೆ ಬೊಮ್ಮಾಯಿ ಇದ್ದಾಗ ಬೊಮ್ಮಾಯಿ ತಾಯಿ ಮೇಲೆ ಆನೆ ಮಾಡಿದ ಏನ್ ನಮ್ಮ ಸಿದ್ದರಾಮಯ್ಯ ತಾಯಿ ಮೇಲೆ ಆನೆ ಮಾಡ್ಯಾರ ಯಡಿಯೂರಪ್ಪ ಸದನದಲ್ಲಿ ನಾನು ಮೀಸಲಾತಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟ ಏನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸದನದಲ್ಲಿ ಭರವಸೆ ಕೊಟ್ಟಿದ್ರ ಕೊಟ್ಟವರು ಅವ್ರು ತಪ್ಪು ಮಾಡಿದ್ದಾರೆ ಕೊಡಬೇಕಾಗಿತ್ತು ಇದನ್ನು ಕೊಡ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ ನಮ್ಮ ಹೋರಾಟ ನಿಂತಿಲ್ಲ ನಾವು ನಿಲ್ಸೂ ಇಲ್ಲ ಆದ್ರೆ ನ್ಯಾಯಾಲಯದ ನಾವು ಏನು ಮಾತಾಡೋಕೆ ಆಗಲ್ಲ ಜನರಿಗೆ ತಪ್ಪು ಸಂದೇಶ ಕೊಡಬಾರ್ದು ಇವತ್ತು ಕಂಟೆಂಟ್ ಆಗ್ತವೆ ಸರ್ಕಾರ ಏನಾದರೂ ನಿರ್ಧಾರ ಮಾಡಿದರೆ ಕಂಟೆಂಟ್ ಆಗ್ತದೆ ಇವರು ಸುಮ್ಮನೆ ತಪ್ಪು ಮಾಹಿತಿ ಕೊಟ್ಟುಕೊಂಡು ಜನರ ಮುಂದೆ ಆ ಯತ್ನ ಮಾತು ಕೇಳ್ಕೊಂಡು ಎತ್ತನಾಳ ಬಾಯಿ ಬಂದಾಗ ಮಾತಾಡ್ಕೋತಾರೆ ಹೇಳ್ತಾನೆ ಅವ್ನು ಏನೈತಿ ಮಾನ ಮರ್ಯಾದಿ ರಾಜ್ಯದೊಳಗ ಸ್ವಲ್ಪ ದಿವಸ ತಡ್ರಿ ಏನಾಗುತ್ತೆ ಇವ್ನ ಕತೆ ಇನ್ನೊಂದು ಮಾತಾ ಇದ್ರೆ ತಾಂತ್ರಿಕ ಕಾರಣಗಳಿದ್ರೆ ಕ್ರಿಯೆಯನ್ನ ವಿಳಂಬ ಆಗಲಿ ಆದ್ರೆ ಲಿಂಗಾಯತರನ್ನ ಕೇಂದ್ರಕ್ಕೆ ಓ ಬಿಸಿ ಸೇರ್ಸಕ್ಕಂತಂದು ಯಾಕೆ ಶಿಫಾರಸ್ ಮಾಡಬಹುದು ಸಿದ್ದರಾಮಯ್ಯ ಸಿದ್ದರಾಮಯ್ಯವರು ನೋಡಿ ಬಹಳ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಲಿಂಗಾಯತರನ್ನ ಅವರು ಹಿಂದೆ ಪ್ರತ್ಯೇಕ ಧರ್ಮ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ತು ಮಾಡಿದ್ದಾರೆ ಮಾಡಿದ್ದಾರೆ ನಮ್ಮ ಸರ್ಕಾರ ಹಿಂದಿನ ಸರ್ಕಾರ ಮಾಡಿದ್ದಾರೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರಲ್ಲಿ ಪಟ್ಟಿಯಲ್ಲಿ ಮಾಡೋದಕ್ಕೆ ಇವತ್ತು ಯಾರೂ ಒಗ್ಗಟ್ಟಾಗಿ ಹೋಗಿಲ್ಲಲ್ಲ ಇನ್ನೂ ತನ ಯಾರು ಹೋಗಿದ್ದಾರೆ ಒಬ್ಬರು ಟು ಎ ಕೇಳ್ತಾರೆ ಒಬ್ರು ಟು ಡಿ ಕೇಳ್ತಾರೆ ಒಬ್ರು ಟು ಸಿ ಕೇಳ್ತಾರೆ ಈ ಥರ ಕೇಳಿದರೆ ಆಗುತ್ತಾ ಒಟ್ಟಾರೆ ಎಲ್ಲ ಲಿಂಗಾಯತರು ಹೋಗಿ ನಾವು ಒಗ್ಗಟ್ಟವಾಗಿ ನಿಂತರೆ ನಾವು ಅದನ್ನೇ ಕೇಳ್ತಾ ಇದ್ದೀವಲ್ಲ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರದ ಒ ಬಿ ಸಿ ನಿಸ್ಲಾತಿ ಕೊಡಬೇಕು ನಾವು ಎಲ್ಲಿ ಬೇಡ ಅಂದಿಲ್ಲಲ್ಲ ನಾವು ಮುಖ್ಯಮಂತ್ರಿಗಳಿಗೆ ಅದಕ್ಕೆ ಒತ್ತಡ ಇದ್ದೇ ಇದೆ ಎಲ್ಲ ಸಮುದಾಯಗಳು ಕೇಳಿದ್ದಾರೆ ಅದನ್ನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಅವರು ಸುಮ್ಮನೆ ಏನೇನೋ ಆರೋಪ ಹೊರಿಸೋದು ಒಬ್ಬರನ್ನ ದೂರ ಅವ್ರ ಮೇಲೆ ದ್ವೇಷದಿಂದ ಮಾತಾಡೋದು ಸರಿಯಲ್ಲ ಇದು ಸ್ವಾಮಿಗಳು ಮಾಡುವಂತದ್ದಲ್ಲ ರಾಜಕಾರಣ ಬಿಟ್ಟು ಮಠದಲ್ಲಿ ಇರಬೇಕು ಅನ್ನೋ ಮಾತನ್ನ ಮುನಿರತ್ನ ಏನ್ ಕತಿ ಕೇಳ್ತೀರಿ ಒಂದ ಎರಡ ಇನ್ನು ನೋಡ್ರಿ ಒಂದು ಇನ್ನು ಬರ್ತಾರೆ